Hi friends, welcome back to my channel. ಇವತ್ತು ಏನ್ ವಿಡಿಯೋ ಮಾಡ್ತಾ ಇದ್ದೀನಿ ಅಂದ್ರೆ, ನಿಮ್ಗೆಲ್ಲರಿಗೂ ಒಂದು ಇನ್ಫಾರ್ಮೇಶನ್ ಕೊಡ್ಬೇಕಿತ್ತು, ತುಂಬಾ ಇಂಪಾರ್ಟೆಂಟ್. ಅದಕ್ಕೋಸ್ಕರ ವಿಡಿಯೋ ಮಾಡ್ತಾ ಇದ್ದೀನಿ. ಏನಪ್ಪಾ ವಾರಕ್ಕೊಂದಿನ ವಿಡಿಯೋ ಹಾಕ್ತಾರೆ, ಇವತ್ತು ಎರಡೆರಡು ವಿಡಿಯೋ ಹಾಕ್ತಾ ಇದ್ದೀನಿ ಅಂತ ಅನ್ಕೊಂಡ್ರ? ಏನಿಲ್ಲ, ಇದು ತುಂಬಾ ಇಂಪಾರ್ಟೆಂಟ್ ವಿಷಯ, ಅದಕ್ಕೋಸ್ಕರ ನಿಮ್ಗೆಲ್ಲರಿಗೂ ವಿಡಿಯೋ ಮಾಡಿ ಹೇಳೋಣ ಅಂತ ಹೇಳಿ ವಿಡಿಯೋ ಮಾಡ್ತಾ ಇದ್ದೀನಿ. ಏನಂದ್ರೆ, ನನಗೆ ನಿನ್ನೆ ಒಂದು 10:30 11 ಗಂಟೆ ಟೈಮ್ ಇರ್ಬೋದು. ಆ ಟೈಮಲ್ಲಿ ನನ್ಗೊಂದು ಕಾಲ್ ಬಂದಿತ್ತು ನಿನ್ನೆ. ಒಂದ್ ಹುಡ್ಗ ಕಾಲ್ ಮಾಡಿದ್ದು. ಅಂದ್ರೆ ಏನ್ ಹೇಳಿದ್ದು ಅಂದ್ರೆ, ಅಕ್ಕ ನಾನು ದಾವಣಗೆರೆಯಿಂದ, ನಾನು ಮಿಸ್ ಆಗಿ ನಿಮ್ ಅಕೌಂಟಿಗೆ 1700 ರೂಪಾಯಿ ನಿಮ್ಮ ಅಕೌಂಟಿಗೆ ಹಾಕ್ಬಿಟ್ಟಿದೀನಿ ಅಮೌಂಟು, ನಾನು ಬೇರೆಯವ್ರಿಗೆ ಹಾಕ್ಬೇಕಿತ್ತು, ಪ್ಲೀಸ್ ನನ್ಗೆ ಅದನ್ನ ರೀಸೆಂಡ್ ಮಾಡ್ತೀರಾ ಅಂತ ಕೇಳ್ದ. ಈಗ ನೋಡಿ ಬೇಕಿದ್ರೆ ಚೆಕ್ ಮಾಡಿ, ಮೆಸೇಜ್ ಬಂದಿದ್ಯಾ, ನಿಮಗೆ ಕ್ರೆಡಿಟ್ ಆಗಿರುತ್ತೆ ಅಂತ. ನಾನು ಕರೆಕ್ಟಾಗಿ ಆ ಹುಡುಗನ ಜೊತೆ ಮಾತಾಡ್ತಿದ್ದಾವಾಗ್ಲೇನೆ ನನಗೆ ಮೆಸೇಜ್ ಬಂತು, your account credited to 1700 rupees ಅಂತ. ಬಟ್ ನಾನು ಅವಾಗ ಅಷ್ಟೊಂದು ಅಬ್ಸರ್ವ್ ಮಾಡ್ಲಿಲ್ಲ ಅವಾಗ. ಆಮೇಲೆ ಆ ಹುಡ್ಗ, ಅಕ್ಕ ನನ್ನ ನಂಬರ್ ಹೇಳ್ತೀನಿ, ನನ್ನ ನಂಬರಿಗೆ ನೀವು ರೀಸೆಂಡ್ ಮಾಡಿ ಅಂತ. ನಂಬರ್ ಹೇಳ ನಂಬರ್ ಹೇಳ ಅಂತ. ಇಲ್ಲಪ್ಪ, ನಾನು ಹಂಗೆಲ್ಲ ಇವಾಗ್ಲೇ ನಾನು ರೀಸೆಂಡ್ ನಿಮ್ಗೆ ಹಾಕಕ್ಕಾಗಲ್ಲ, ನಾನು ಚೆಕ್ ಮಾಡ್ತೀನಿ ಒಂದ್ಸರಿ, ನೀವು ನಂಬರ್ನ ನನಗೆ ವಾಟ್ಸಪ್ಪಲ್ಲಿ ಮೆಸೇಜ್ ಮಾಡಿ ಬೇಕಾದ್ರೆ ನಾನು ಚೆಕ್ ಮಾಡ್ಬಿಟ್ಟು ನಿಮ್ಮ ಅಮೌಂಟ್ ನನಗೆ ಬಂದಿದ್ರೆ ನಾನು ನಿಮ್ಗೆ ಕಳಿಸ್ತೀನಿ ಅಂತ ಹೇಳಿದೆ. ಅದಕ್ಕೆ ಸರಿ ಓಕೆ ಅಂತ ಹೇಳಿ ಕಟ್ ಮಾಡ್ದ ಹುಡ್ಗ. ನೆಕ್ಸ್ಟ್ ನಾನು ಚೆಕ್ ಮಾಡಿದಾಗ ನಂದು ಫೋನ್ ಪೇನಲ್ಲಿ, ಗೂಗಲ್ ಪೇನಲ್ಲಿ ಯಾವ್ದ್ರಲ್ಲೂ 1700 ರುಪೀಸ್ ನನಗೆ ಅಮೌಂಟ್ ಬಂದಿರ್ಲಿಲ್ಲ. ಆಮೇಲೆ ಸರಿ ಇದು ಗೊತ್ತಾಯ್ತು ನನಗೆ, ಇದು ಯಾವ್ದೋ ಫ್ರಾಡ್ ಅಂತ ಹೇಳಿ. ಆಮೇಲೆ ಕಾಲ್ ಮಾಡಿದೆ ರಿಟರ್ನ್ ಅದೇ ನಂಬರಿಗೆ. ಕಾಲ್ ಮಾಡಿದಾಗ ಫೋನ್ ಸ್ವಿಚ್ ಆಫ್ ಮತ್ತೆ not reachable ಬರ್ತಾ ಇತ್ತು. ನಿಮ್ಗೂನು ಈ ತರ ಆಗಿರ್ಬೋದು, ಯಾರ್ಯಾರಿಗೆಲ್ಲ ಈ ತರ ಎಕ್ಸ್ಪೀರಿಯನ್ಸ್ ಆಗಿದೆ ಕಮೆಂಟ್ ಮಾಡಿ. ಏನಕ್ಕೆ ಹೇಳ್ತಾ ಇದೀನಿ ಅಂದ್ರೆ, ತುಂಬಾ ಜನಕ್ಕೆ ಗೊತ್ತಿರಲ್ಲ ಇದ್ರ ಬಗ್ಗೆ. ಅವರು ಹೌದು ನಿಜ ಇರ್ಬೋದೇನೋ ಅಂತ ಹೇಳಿ ಅಮೌಂಟ್ ಏನಾದ್ರು ರಿಟರ್ನ್ ಹಾಕಿದ್ರೆ ಮೇ ಬಿ ಈ ತರ ಹ್ಯಾಕರ್ಸ್ ಎಲ್ಲಾರು ಇರ್ತಾರಲ್ವಾ, ಅವರು ಮೇ ಬಿ ಅವ್ರ ಟೆಕ್ನಿಕ್ ಯೂಸ್ ಮಾಡಿ ನಮ್ಮ ಅಕೌಂಟ್ ಅಲ್ಲಿರೋ ಅಂತ ದುಡ್ಡನ್ನೆಲ್ಲ ಅವರು ತಗೊಂಡ್ ಬಿಡ್ಬೋದು. ಆ ತರ ಎಲ್ಲ ಆಗೋ ಚಾನ್ಸಸ್ ತುಂಬಾನೇ ಇರುತ್ತೆ. ಅದಕ್ಕೋಸ್ಕರ ನಿಮ್ಗೂನು ಕೂಡ ಇದನ್ನ ಹೇಳ್ತಾ ಇದೀನಿ, ಆ ತರ ಮಾಡಕ್ ಹೋಗ್ಬೇಡಿ ನೀವು. ಸ್ವಲ್ಪ ವಿಚಾರಿಸಿ ನೋಡಿ ನಿಮ್ಮ ಅಕೌಂಟಿಗೆ ಯಾವ್ದಾದ್ರು ಕ್ರೆಡಿಟ್ ಆಗಿದ್ಯಾ ಏನು ಅಂತ. ಈ KYC related ತುಂಬಾ ಮೆಸೇಜಸ್ ಬರ್ತಾ ಇರುತ್ತೆ, ಈ ತರ ನಿಮ್ದು ಅದು ರೆಡಿ ಮಾಡ್ತೀವಿ, ಅದು ಕ್ಯಾನ್ಸಲ್ ಆಗಿದೆ, ಮತ್ತೆ ನಾವು ಅದಕ್ಕೆ ನಿಮ್ಗೆ ನಿಮ್ದು ಪಾಸ್ಬುಕ್ ನಂಬರ್ ಹೇಳಿ, ಅದು ಹೇಳಿ, ಇದು ಹೇಳಿ ಅಂತ ಹೇಳಿ ಕೇಳ್ತಾನೆ ಇರ್ತಾರೆ. ನೀವ್ ಆತರ ಎಲ್ಲ ಹೇಳಕ್ ಹೋಗ್ಬೇಡಿ. ಅದು ನೀವ್ ಏನೇ ಅದನ್ನ ರೆಡಿ ಮಾಡ್ಬೇಕು ಅಂದ್ರೆ ಬ್ಯಾಂಕ್ ಥ್ರೂನೇ ಹೋಗಿ, ಬ್ಯಾಂಕ್ ಅಲ್ಲಿ ಹೋಗಿ ವಿಚಾರಿಸಿ ಎಲ್ಲ ಮಾಡಿ. ಈ ತರ ಕಾಲ್ ಬರುತ್ತೆ, ಕಾಲ್ ಬಂದಾವಾಗ್ಲೆಲ್ಲ ನೀವು ಯಾವುದೇ ರೀತಿ ಇನ್ಫಾರ್ಮೇಶನ್ ಕೊಡ್ಬೇಡಿ. ನನಗೆ ಇದಕ್ಕೂ ಮುಂಚೆ ಒಂದು 4-5 ಡೇಸ್ ಬ್ಯಾಕ್ ನಮ್ದು ಆನ್ಲೈನ್ ಕ್ಲಾಸ್ ಸ್ಟೂಡೆಂಟ್ ಸುಷ್ಮಾ ಅಂತ ಇದ್ದಾರೆ, ಸುಷ್ಮಾ ಯಶವಂತಪುರ ಅವರು. ಅವ್ರು ನನಗೆ ಒಂದು ವಿಡಿಯೋ ಸೆಂಡ್ ಮಾಡಿ ಹೇಳಿದ್ರು ಅವರು, ನೋಡಿ ಮೇಡಮ್ ಈ ತರ ಇದೆ, ಅದು ನಿಮ್ ಯೂಟ್ಯೂಬ್ ಅಲ್ಲಿ ಹೇಳಿ ಎಲ್ಲರಿಗೂ ಯೂಸ್ ಆಗುತ್ತೆ, ಅಂದ್ರೆ ತುಂಬಾ ಜನ ಸ್ಟೂಡೆಂಟ್ಸ್ ಗೊತ್ತಾಗುತ್ತೆ ಇದ್ರ ಬಗ್ಗೆ ಅಂತ ಹೇಳಿದ್ರು ಅವರು. ನನಗೆ ಟೈಮ್ ಇಲ್ಲದೆ ಇರೋದಕ್ಕೆ ಸರಿ ನೋಡ್ಬಿಟ್ಟು ಸುಮ್ನೆ ಆದೆ. ಬಟ್ ಅವ್ರು ಕಳ್ಸಿದ್ದು ಒಳ್ಳೇದೇ ಆಯ್ತು. ಮೇ ಬಿ ನಾನು ಅಯ್ಯೋ ಪಾಪ ಇರ್ಬೋದೇನೋ, ನನ್ಗೆ ಅಕೌಂಟಿಗೆ ಬಂದಿರ್ಬೋದೇನೋ ಅಂತ ಹುಡುಗ ಕೇಳಿದ ತಕ್ಷಣ ಆ ಅಮೌಂಟ್ ರೀಸೆಂಡ್ ಮಾಡೋ ಚಾನ್ಸಸ್ ಇತ್ತು ನಿಜ ಹೇಳ್ಬೇಕಂದ್ರೆ. ಈ ಸುಷ್ಮಾ ಅವ್ರ ಮೆಸೇಜ್ ಇಂದ ನನ್ಗೂ ಸ್ವಲ್ಪ ಓ ಈ ತರ ಫೇಕ್ ಎಲ್ಲ ಇರ್ಬೋದು, ಚೆಕ್ ಮಾಡೋಣ ಅಂತ ಅನ್ನಿಸ್ತು. ಅದಕ್ಕೋಸ್ಕರ ನೀವೂನು ಕೂಡ ಈ ತರ ಎಕ್ಸ್ಪೀರಿಯನ್ಸ್ ಆಗಿರುತ್ತೆ ಕೆಲವೊಬ್ರಿಗೆ, ಕೆಲವೊಬ್ರು ದುಡ್ಡು ಕಳ್ಕೊಂಡಿರೋ ಚಾನ್ಸಸ್ ಕೂಡ ಇರುತ್ತೆ. ಹಂಗಾಗಿ ಹುಷಾರಾಗಿರಿ ಆದಷ್ಟು. ಈ ತರ ಫ್ರಾಡ್ಗಳಿಂದ ಆದಷ್ಟು ನೀವು ಸೇಫ್ ಆಗಿರಿ. ನಾನಂತೂ ಸದ್ಯ ಸ್ವಲ್ಪದ್ರಲ್ಲಿ ಸೇಫ್ ಆಗಿದ್ದೀನಿ, ಇಲ್ಲ ಅಂದಿದ್ರೆ ಮೇ ಬಿ ನನ್ನ ಅಕೌಂಟ್ ಅಲ್ಲಿರೋ ದುಡ್ಡೆಲ್ಲ ಹೋಗ್ತಾ ಇತ್ತು ಅನ್ಸುತ್ತೆ. ಅದಕ್ಕೋಸ್ಕರ ಈ ಇನ್ಫಾರ್ಮೇಶನ್ ನಿಮ್ಗೆಲ್ಲರಿಗೂ ಕೊಡ್ತಾ ಇದ್ದೀನಿ. ಆದಷ್ಟು ಎಲ್ಲರೂನು ಈ ತರ ವಿಷಯಗಳು, ಈ ತರ ಕಾಲ್ಸ್ ಈ ತರ ಬಂದ್ರೆ ಆದಷ್ಟು ಕೇರ್ಫುಲ್ ಆಗಿರಿ. ಯಾರ್ಯಾರಿಗೆಲ್ಲ ವಿಡಿಯೋ ಇಷ್ಟ ಆಯ್ತು, ವಿಡಿಯೋ ಇಷ್ಟ ಆದ್ರೆ ವಿಡಿಯೋ ಒಂದು ಲೈಕ್ ಮಾಡೋದನ್ನ ಮರಿಬೇಡಿ. ಆದಷ್ಟು ನಿಮ್ಮ ಅಭಿಪ್ರಾಯನ ಕಮೆಂಟ್ ಮಾಡಿ ತಿಳಿಸಿ. ಹಾಗೆ ನನ್ನ ವಿಡಿಯೋಸ್ನ ಶೇರ್ ಮಾಡಿ, ಎಲ್ಲರಿಗೂ ಯೂಸ್ ಆಗುತ್ತೆ ಇದು, ಎಲ್ಲರಿಗೂ ಒಂದು ಮಾಹಿತಿ ಸಿಕ್ತಂಗಾಗುತ್ತೆ. ಹಾಗಾಗಿ ಎಲ್ಲರೂ ಕೂಡ ವಿಡಿಯೋನ ಶೇರ್ ಮಾಡಿ. Thank you so much.